ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರು, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣುಗಳಿಗೆ ಶಕ್ತಿಯನ್ನು ತುಂಬುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಣ್ಣುಗಳ ಆರೋಗ್ಯ ಹದಗೆಡ್ಲಿಕ್ಕೆ ಮುಖ್ಯವಾಗಿ ಆಹಾರವು ಮುಖ್ಯವಾಗಿರ್ತಕ್ಕಂಥ ಪ್ರಧಾನ ಕಾರಣ. ಚಿಕ್ಕ ಮಕ್ಕಳಿಗೆ ಈಗ ಪವರ್ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಕನ್ನಡಕ ಬರ್ತಾ ಇರ್ತಕ್ಕಂಥದ್ದು ಅತಿ ತುಂಬಾ ಹೆಚ್ಚಾಗ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳಿಗೆ ಬಹಳ ಈ ಪವರ್ ಗ್ಲಾಸ್ ಬರ್ತಾ ಇದೆ, ಶಾರ್ಟ್ ಸೈಟು, ಲಾಂಗ್ ಸೈಟ್ ಇವೆಲ್ಲ. ಮತ್ತೆ ಕೆಲವು ಜನ ಮಕ್ಕಳಿಗಂತೂ ಕಣ್ಣಿಗೆ ಚಿಕ್ಕ ವಯಸ್ಸಿನಲ್ಲೇ ಪೊರೆ ಬರ್ತಾ ಇದೆ. Retinal detachment, conjunctivitis, glaucoma, retinal pigmentosa, ಹೀಗೆಲ್ಲ ಸಮಸ್ಯೆಗಳು ಬರಲಿಕ್ಕೆ ನಮ್ಮ ಆಹಾರ ಪದ್ಧತಿನೇ ಮೂಲ ಕಾರಣ. ನಾವು ಚಿಕ್ಕವರಿರ್ಬೇಕಾದ್ರೆ ಏನು ಆಹಾರ ತಿಂದು ಬೆಳೆದ್ವಿ, ನಮ್ಮ ಮಕ್ಕಳು ಏನು ತಿಂತಾ ಇದ್ದಾರೆ? ನಾವು ಚಿಕ್ಕವರಿರ್ಬೇಕಾದ್ರೆ ನ್ಯಾಚುರಲ್ ಆಗಿರ್ತಕ್ಕಂಥ ಆಹಾರಗಳನ್ನು ತಿಂತಿದ್ವಿ. ನಮಗೆ ಸ್ನ್ಯಾಕ್ಸ್ ಅಂದ್ರೆ ಏನು? ಹುಣಸೆ ಹಣ್ಣು, ಬೆಲ್ಲ, ಜೀರಿಗೆ ಹಾಕಿ ಕುಟ್ಟಿ ಕೊಡೋರು, ಅದನ್ನು ಚಿಗಳಿ ಅಂತ ಮಾಡಿಕೊಡೋರು. ನಾವು ಚಿಕ್ಕವರಿರ್ಬೇಕಾದ್ರೆ ಏನು ಸ್ನ್ಯಾಕ್ಸ್ ತಿಂತಿದ್ವಿ? ನೆಲ್ಲಿಕಾಯಿನ ಸ್ನ್ಯಾಕ್ಸ್ ತಿಂತಿದ್ವಿ, ಮತ್ತೆ ಪರಂಗಿ ಹಣ್ಣನ್ನ ಸ್ನ್ಯಾಕ್ಸ್ ಆಗಿ ತಿಂತಿದ್ವಿ. ಪರಂಗಿ ಹಣ್ಣು ಅಂತ ಬರ್ತಲ್ಲ, ಕಾಡು ಹುಣಸೆ ಹಣ್ಣು ಅಂತ ಕೂಡ ಕರೀತಾರೆ ಅದಕ್ಕೆ, ಸಿಹಿ ಹುಣಸೆ ಅಂತ ಕರೀತಾರೆ. ಅಂಥದನ್ನ ಸ್ನ್ಯಾಕ್ಸ್ ಆಗಿ ತಿಂತಿದ್ವಿ. ಹುಣಸೆ ಮರದಲ್ಲಿ ಹುಣಸೆ ಹಣ್ಣಾದ್ರೆ ಸಾಕು, ಉಪ್ಪನ್ನ ಜೋಬಲ್ಲಿ ಇಟ್ಕೊಂಡು ಆ ಹುಣಸೆ ಹಣ್ಣನ್ನ ತಿಂತಿದ್ವಿ ಅಲ್ವಾ? ಇಂಥ ನ್ಯಾಚುರಲ್ ಆಗಿರ್ತಕ್ಕಂಥ ಪದಾರ್ಥಗಳನ್ನು, ಹೊಲದಲ್ಲಾಗಿರ್ತಕ್ಕಂಥ ಹೆಸರು ಕಾಳು, ಅಲಸಂದಿ ಕಾಳು ಜೋಬಲ್ಲಿ ಇಟ್ಕೊಂಡು ಅದನ್ನ ಸ್ನ್ಯಾಕ್ಸ್ ಅಂತ ತಿಂತಾ ಇದ್ವಿ. ಶೇಂಗಾ ಬೀಜ ಮತ್ತು ಬೆಲ್ಲ ಸ್ನ್ಯಾಕ್ಸ್ ಅಂತ ತಿಂತಾ ಇದ್ವಿ. ಇದು ನಮ್ಮ ಸ್ನ್ಯಾಕ್ಸ್ ಆಗಿತ್ತು ಹಿಂದೆ. ಬೆಲ್ಲ ಜೋಬಲ್ಲಿ ಇಟ್ಕೊಂಡು ಹಂಗೆ ನೆಕ್ತಾ ನೆಕ್ತಾ ಶಾಲೆಗೆ ಹೋಗ್ತಾ ಇದ್ವಿ. ಈಗ ಏನಾಗಿದೆ? ಈಗ ಆ ಸ್ನ್ಯಾಕ್ಸ್ ಇಂದ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿರ್ತಿತ್ತು, ಅದರಲ್ಲಿ ಪ್ರೋಟೀನು, ವಿಟಮಿನ್ನು, ಮಿನರಲ್ಸು, ಕಾರ್ಬೋಹೈಡ್ರೇಟು ಎಲ್ಲ ಸಮರ್ಪಕವಾಗಿ ಫೈಬರ್ನ ಅಂಶ ನಮ್ಮ ಶರೀರಕ್ಕೆ ಸಿಗ್ತಿತ್ತು. ನಾವು ಮಕ್ಕಳಿಗೆ ಈಗ ಕೊಡ್ತಾ ಇರೋದೇನು? Chocolate, bread, biscuit, ice cream. ಇದರಿಂದ ಏನಾಗ್ತಾ ಇದೆ? ಇದರಲ್ಲಿರ್ತಕ್ಕಂಥ ಪ್ರಿಸರ್ವೇಟಿವ್, ಇದರಲ್ಲಿರ್ತಕ್ಕಂಥ ಕೆಮಿಕಲ್ಲು, ಇದರಲ್ಲಿರ್ತಕ್ಕಂಥ ಸಕ್ಕರೆ, ಇದರಲ್ಲಿರ್ತಕ್ಕಂಥ ಆ್ಯಡೆಡ್ ಫ್ಲೇವರ್ಸು ಮಕ್ಕಳಿಗೆ ಬರೀ ಕಣ್ಣಿನ ಸಮಸ್ಯೆ ಅಲ್ಲ, ಮಾರಣಾಂತಿಕ BP, sugar, cancer ಬರಲಿಕ್ಕೆ ಕಾರಣ ಆಗ್ತಾ ಇದೆ. ಹೀಗೆ ಚಿಕ್ಕ ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ತಿಂತಾ ಇದಾರೆ ಇವನ್ನೆಲ್ಲ. ದೊಡ್ಡವರಿದ್ರ ಜೊತೆಗೆ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇವನ್ನೆಲ್ಲ ದುಶ್ಚಟಗಳನ್ನು ಮಾಡೋದು. ಹೀಗೆ ಇವೆಲ್ಲ ಹದ ತಪ್ಪಿದ ಆಹಾರ ಪದ್ಧತಿಯಿಂದ ಫುಡ್ಡಲ್ಲಂತೂ ತುಂಬಾ ಅಡಲ್ಟ್ರೇಷನ್ ಆಗಿದೆ.
ಗೋಬಿ ಮಂಚೂರಿ ಅಂತೆ, ಆದಂತೆ ಪಿಜ್ಜಾ, ಬರ್ಗರು, ಇದರಲ್ಲೆಲ್ಲ ಟೇಸ್ಟಿಂಗ್ ಪೌಡ್ರು, ಕೆಮಿಕಲ್ಲು, ಸಾಸು, ಹಾಳು ಮೂಳು ತಿಂದು ಆರೋಗ್ಯ ಎಷ್ಟು ಹಾಳಾಗಿದೆ ಅಂತ ಹೇಳಿದ್ರೆ, ಈ ಬ್ರೆಡ್ಡು, ಬಿಸ್ಕೆಟು ಇವೆಲ್ಲದರಲ್ಲೂ ಪ್ರಿಸರ್ವೇಟಿವ್ ಹಾಕ್ಲೇಬೇಕಾಗುತ್ತೆ. ಪ್ಯಾಕ್ ಆಗಿ ಯಾವ ಆಹಾರ ಬರ್ತದೆ ಆರೋಗ್ಯದ ಸರ್ವನಾಶ ಆಗುತ್ತೆ. ಬ್ರೆಡ್, ಬಿಸ್ಕೆಟು ಇವೆಲ್ಲ ಯಾವುದು ಚಿಪ್ಸ್ಗಳು ಇವೆಲ್ಲ ಪ್ಯಾಕ್ ಆಗಿ ಬರ್ತಾವಲ್ಲ, ಅದರಲ್ಲಿ ಪ್ರಿಸರ್ವೇಟಿವ್ ಹಾಕಿ ಇರ್ತಾರೆ. ಅಂಥ ಪ್ರಿಸರ್ವೇಟಿವ್ ಕಣ್ಣಿನ ಸಮಸ್ಯೆ ಬರಲಿಕ್ಕೆ, ಹಲವಾರು ಆರೋಗ್ಯದ ಸಮಸ್ಯೆ, BP, sugar, cancer, asthma, skin problem ಎಲ್ಲವುಗಳು ಬರಲಿಕ್ಕೆ ಇವೇ ಮೂಲ ಕಾರಣ. ಈಗ ಕಣ್ಣಿನ ವಿಚಾರ ಮಾಡಿದ್ರೆ ಇಂಥವೆಲ್ಲ ಆಹಾರ ಪದ್ಧತಿಯನ್ನು ನಾವು ಬಿಡಬೇಕು. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ದುಶ್ಚಟಗಳನ್ನು, ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಕರೀತಾರೆ ಅವೆಲ್ಲ ಕೆಮಿಕಲ್ಗಳ ಡ್ರಿಂಕ್ಸನ್ನು ಬಿಡಬೇಕು. ಎಳೆನೀರು, ಕಬ್ಬಿನ ಹಾಲು, ಹಣ್ಣಿನ ಫ್ರೆಶ್ ಆಗಿರ್ತಕ್ಕಂಥ ಜ್ಯೂಸನ್ನು ಮನೆಯಲ್ಲೇ ರಸವನ್ನು ತೆಗೆದು ಕುಡಿಯೋದು, ಇಂಥದ್ದು ಮಾಡಿದ್ರೆ ಕಣ್ಣಿನ ಆರೋಗ್ಯ ಚೆನ್ನಾಗಿರ್ತದೆ. ಎಲ್ಲ ಸೀಸನಲ್ ಫ್ರೂಟ್ಸ್, ಒಂದೊಂದು ಸೀಸನ್ಲೂ ಒಂದೊಂದು ಹಣ್ಣು ಬರ್ತದೆ, ಆ ಸೀಸನಲ್ ಫ್ರೂಟ್ಸನ್ನು ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತೆ ತರಕಾರಿಗಳ ಜ್ಯೂಸನ್ನು ಕುಡಿಯೋದು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಬೂದು ಕುಂಬಳಕಾಯಿ, ಸೋರೆಕಾಯಿ, ಹಾಗೆಯೇ ಟೊಮೊಟೊ ಆಗಿರ್ಬೋದು, ಇವೆಲ್ಲ ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಕಣ್ಣಿನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳೇನು? ಮುಖ್ಯವಾಗಿ vitamin A, vitamin C, vitamin K, ಆಮೇಲೆ ಜಿಂಕು, ಇಂಥವೆಲ್ಲ ಪೋಷಕ ಸತ್ವಗಳು ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಆಂಟಿ ಆಕ್ಸಿಡೆಂಟ್ ಅಂಶ ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಇದೆಲ್ಲವೂ ಕೂಡ ಈ ಒಂದು ಹಣ್ಣು, ಸೊಪ್ಪು, ತರಕಾರಿಗಳಿದ್ದಾವೆ. ಅದಕ್ಕೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದು, ಜ್ಯೂಸ್ಗಳನ್ನ ಸೇವನೆ ಮಾಡೋದು, ಫ್ರೆಶ್ ಆಗಿ ಮಾಡ್ಕೊಂಡು ಮತ್ತೆ ಅವು ಪ್ಯಾಕಿಂಗ್ ಆಗಿ ಬರ್ತವೆ, ಅದನ್ನು ಸೇವನೆ ಮಾಡಂಗಿಲ್ಲ. ಆಮೇಲೆ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ತಿನ್ನೋದು. ಒಮೆಗಾ-3 ಫ್ಯಾಟಿ ಆಸಿಡ್ ಕೂಡ ಕಣ್ಣಿಗೆ ಬಹಳ ಮುಖ್ಯ. ಡ್ರೈ ಫ್ರೂಟ್ಸ್ಗಳಿಂದ ಅದು ನಮಗೆ ಸಿಗ್ತದೆ. ಅಗಸೆ ಬೀಜವನ್ನ 1 ಚಮಚ 2 ಚಮಚ ಬೆಳಗ್ಗೆ ಅದು ಅಗದಗದು ತಿನ್ನೋದು. ಹೀಗೆ ಮಾಡೋದ್ರಿಂದ ಇವೆಲ್ಲ ಕಣ್ಣಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಆಹಾರಗಳು. ಮತ್ತೆ ಕಣ್ಣಿನ ಸಮಸ್ಯೆ ಈಗಾಗಲೇ ಬಂದಿದೆ ಅಂತ ಹೇಳಿದ್ರೆ ಒಂದು ಮನೆ ಮದ್ದನ್ನು ಹೇಳ್ತೇನೆ. 1 ಚಮಚ ತ್ರಿಫಲಾ ಚೂರ್ಣ, ತಾರೆಕಾಯಿ, ಅಳಲೆಕಾಯಿ, ನೆಲ್ಲಿಕಾಯಿ ಇದರಿಂದ ಮಾಡಿರ್ತಕ್ಕಂಥ ಚೂರ್ಣಕ್ಕೆ ತ್ರಿಫಲ ಅಂತ ಕರೀತಾರೆ. 3 ಫಲಗಳ ಚೂರ್ಣ, ಅಳಲೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿ, ಅದನ್ನ ಮಾಡಿರ್ತಾರೆ. ಆಯುರ್ವೇದ ಔಷಧಿಗಳಲ್ಲಿ, ಔಷಧಿ ಅಂಗಡಿಗಳಲ್ಲಿ ನಿಮ್ಗೆ ಸಿಗ್ತದೆ. ತ್ರಿಫಲ ಚೂರ್ಣ ಕೊಡಿ ಅಂದ್ರೆ ಕೊಡ್ತಾರೆ. ಅದು 1 ಚಮಚ ಚೂರ್ಣವನ್ನ 1 ಚಮಚ ಜೇನಿನೊಂದಿಗೆ ಬೆರೆಸಿ ರಾತ್ರಿ ಸೇವನೆ ಮಾಡಿ ಮಲ್ಕೊಳ್ಳಿ. ಚಿಕ್ಕ ಮಕ್ಕಳಿದ್ರೆ ಅರ್ಧ ಚಮಚ ಚೂರ್ಣ, ಅರ್ಧ ಚಮಚ ಜೇನು, ಹೀಗೆ ಕೊಟ್ರೆ ಅದ್ಭುತವಾಗಿ ಕಣ್ಣಿನ ಒಂದು ಸಮಸ್ಯೆಗಳು ಗುಣ ಆಗ್ತವೆ. ಒಂದು 3 ತಿಂಗಳು ಸತತವಾಗಿ ತೆಗೆದುಕೊಂಡ್ರೆ. ಜೊತೆಗೆ ನಮ್ಮ ಆಶ್ರಮದಲ್ಲಿ ದಿವ್ಯ ನಯನಾಮೃತ ಅಂತೇಳಿ ಒಂದು ಔಷಧಿ ಮಾಡಿದ್ದೇವೆ. ಸುಮಾರು 20,000ಕ್ಕೂ ಹೆಚ್ಚು ಜನರಿಗೆ ಅದನ್ನ ನಾವು ಕೊಟ್ಟಿದ್ದೇವೆ. ನಮ್ಮ ಆಶ್ರಮದಲ್ಲಿ ಅತಿ ಹೆಚ್ಚು ಸಮಸ್ಯೆ ಇರೋರು ಬರೋದಂದ್ರೆ ಕಣ್ಣಿನ ಸಮಸ್ಯೆ, ಗಾಲ್ ಬ್ಲಾಡರ್ ಸ್ಟೋನು, ಅರ್ಥರೈಟಿಸು, ಸೊಂಟ ನೋವು, ಮಂಡಿ ನೋವು, ಕುತ್ತಿಗೆ ನೋವು, ಡಿಸ್ಕ್ ಬಲ್ಜು, ಡಿಸ್ಕ್ ಸ್ಲಿಪ್, ಇಂತಹ ಸಮಸ್ಯೆ ಇರೋರು ಅತಿ ಹೆಚ್ಚು ಜನ ಬರ್ತಾರೆ. ಅದಕ್ಕೆ ಆಯುರ್ವೇದದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದೆ.
ಅದಕ್ಕೆ ಆ ದಿವ್ಯ ನಯನಾಮೃತ ಮತ್ತು ದಿವ್ಯ ನಯನಾಮೃತ ಘೃತವನ್ನು ಕೂಡ ನಾವು ತಯಾರಿಸಿದ್ದೇವೆ. ಅದನ್ನು ಕೂಡ ತಾವು ತೆಗೆದುಕೊಳ್ಬಹುದು. ಮೊದಲು ಮನೆ ಮದ್ದನ್ನು ಮಾಡ್ಕೊಂಡು ನೋಡಿ, ಅದಾಗದೇ ಇದ್ದ ಪಕ್ಷದಲ್ಲಿ ಈ ಡ್ರಾಪು ಮತ್ತೆ ಔಷಧಿಗಳನ್ನ ನೀವು ಉಪಯೋಗಿಸ್ಕೊಂಡು ನಿಮ್ಮ ಕಣ್ಣಿನ ಸಮಸ್ಯೆನ ಸರಿಪಡಿಸ್ಕೊಳ್ಬೋದು. ಅದರ ಜೊತೆಗೆ ಆತ್ಮೀಯರೇ, ಮತ್ತೊಮ್ಮೆ ನಾನು ನಿಮಗೆ ಹೇಳ್ತಾ ಇರೋ ವಿಚಾರ ಏನಂದ್ರೆ, ನಿಮ್ಮ ಆಹಾರವೇ ನಿಮಗೆ ಔಷಧಿ. ಕೆಟ್ಟ ಆಹಾರ ಪದ್ಧತಿಯಿಂದ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆ ಹೆಚ್ಚಾಗುತ್ತೆ. ಅಜೀರ್ಣ ಮಲಬದ್ಧತೆ ಸಮಸ್ಯೆಯಿಂದನೂ ಕಣ್ಣಿನ ಸಮಸ್ಯೆ ಬರುತ್ತೆ. ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಮತ್ತೆ ತ್ರಿಫಲ ಕ್ವಾತ ಚೂರ್ಣ ಅಂತ ಸಿಗುತ್ತೆ, ಅದನ್ನ ಒಂದು 2 ಚಮಚ 400 ml ನೀರಿನಲ್ಲಿ ಕುದಿಸಿ 200 ml ಇಳಿಸಿ ಅದನ್ನ ಸೋಸಿ, ಸಣ್ಣ ಸಣ್ಣ ಕಪ್ ಇರ್ತದೆ, ನೀವು ಮನೇಲಿ ಟೀ ಕುಡಿಲಿಕ್ಕೆ ಬಳಸ್ತಾ ಇರ್ತೀರ ಅವನ್ನೆಲ್ಲ, ಅದ್ರಲ್ಲಿ ಕಷಾಯ ಕುಡೀರಿ, ಇನ್ಮೇಲೆ ಟೀ ಕುಡಿಬೇಡಿ. ಅದ್ರಲ್ಲಿ ಹಾಕೊಂಡು ಅದನ್ನ ಅದರ ಕಣ್ಣನ್ನು ಹಿಂಗಿಟ್ಟು ಕಣ್ಣು ಮಿಟುಕಿಸ್ಬೇಕು ಕಷಾಯದಲ್ಲಿ. ಹೀಗೆ I wash ಮಾಡೋದ್ರಿಂದ ಕಣ್ಣಿನ ಸಮಸ್ಯೆಗಳು ಬಹಳ ಬೇಗ ಕಡಿಮೆ ಆಗ್ತವೆ. ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಇರ್ತಾವಲ್ಲ, ಬಹಳ ಬೇಗ ಇದರಿಂದ ಕಮ್ಮಿ ಆಗ್ತವೆ. ಕಣ್ಣಿನ ಪೊರೆನೂ ಕೂಡ ಇದರಿಂದ ಬೇಗ ಕರಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯದ ಶಿಬಿರ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.